ಎಲ್ಲ ಆಸ್ತಿಗಳಿಗೆ ಮೂರು ತಿಂಗಳ ಒಳಗಾಗಿ ಇ-ಖಾತಾ ನೀಡಲು ಅಭಿಯಾನ ಜಮಖಂಡಿ ನಗರದಲ್ಲಿ ಪೌರಾಯುಕ್ತ ಜ್ಯೋತಿ ಗಿರೀಶ್ ಹೇಳಿಕೆ. ಮಾರ್ಚ್ ಏಳು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭ ಜಮಖಂಡಿ ನಗರಸಭೆ ವತಿಯಿಂದ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಇ ಆಸ್ತಿ ತಂತ್ರಾಂಶದ ಮೂಲಕ ಇ-ಖಾತಾ ನೀಡುವ ಪ್ರಮಾಣಿತ ಕಾರ್ಯವಿಧಾನದಂತೆ ಇ-ಖಾತಾ ಪಡೆಯಲು ಬಾಕಿ ಇರುವ ಎಲ್ಲ ಆಸ್ತಿಗಳಿಗೆ ಮೂರು ತಿಂಗಳ ಒಳಗಾಗಿ ಇ-ಖಾತಾ ನೀಡಲು ಅಭಿಯಾನವನ್ನು ಕೈಗೊಂಡಿರುವುದಾಗಿ ಅವರು ತಿಳಿಸಿದ್ದಾರೆ. ಇನ್ನು ಇ-ಖಾತಾ ಪಡೆದುಕೊಳ್ಳಲು ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಈ ಖಾತಾ ಪಡೆದುಕೊಳ್ಳಲು ಕೊನೆಯ ದಿನಾಂಕ ಇದ್ದು ಅವಕಾಶವಿರುತ್ತದೆ. ಹೀಗಾಗಿ ಅವಕಾಶದ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಅವರು ಮನವಿ ಮಾಡಿದ್ದಾರೆ. ಇನ್ನು ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರ ಜೊತೆಗೆ ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷ ಸಿದ್ದು ಮೀಸಿ, ದಾನೇಶ್ ಘಾಟ್ಗೆ, ನಗರಸಭೆ ಸದಸ್ಯರಾದ ಈಶ್ವರ್ ವಾಳೆನ್ನವರ್, ಸುನೀಲ್ ಶಿಂದೆ, ದಿಲಾವರ್ ಶಿರೋಳ್, ಸುರೇಶ್ ಮಧುರಕಂಡಿ, ಸಂಗು ಅರಕೇರಿ ಸೇರಿದಂತೆ ನಗರಸಭೆ ಸದಸ್ಯರು, ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ- ಘನ ಸರ್ಕಾರದ ಆದೇಶದಂತೆ ಈ ಆಸ್ತಿ ಉತ್ತಾರ ಎ ಖಾತಾ ಮತ್ತು ಬಿ ಖಾತಾಕ್ಕೆ ಒಂದು ಆಂದೋಲನ ಮಾಡ್ತಾ ಇದ್ದೇವೆ. ಈ ಆಂದೋಲನನ ಇವತ್ತು ಚಾಲನೆ ನೀಡಿದ್ದೇವೆ. ಇದರಲ್ಲೇನು ನಮ್ಮ ಜಮಖಂಡಿ ನಗರಸಭೆ ವ್ಯಾಪ್ತಿಯಲ್ಲಿ ಮೂವತ್ತು ಅನಧಿಕೃತ ಬಡಾವಣೆಗಳು, ಅಂದರೆ ಟೌನ್ ಪ್ಲಾನಿಂಗ್ ಅನುಮೋದನೆ ಆಗದೇ ಇರೋ ಬಡಾವಣೆಗಳಿದ್ವು. ಅವರುಗಳಿಗೆ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕಂಪ್ಯೂಟರ್ ಉತ್ತಾರ ಮ್ಯಾಂಡೇಟರಿ ಆಗಿರೋದ್ರಿಂದ ಅವರಿಗೆ ಯಾವುದೇ ರೀತಿಯಾದ ನಾವು ಉತ್ತಾರ ನೀಡೋಕ್ಕಾಗ್ತಿರ್ಲಿಲ್ಲ. ಅವ್ರಿಗೆ ಒಂದು ಆರ್ಥಿಕ ಭದ್ರತೆ ಅನ್ನೋದು ತೊಂದರೆ ಆಗಿತ್ತು. ಮಾನ್ಯ ಘನ ಸರ್ಕಾರದ ಆದೇಶದಂತೆ ಈಗ ಎಲ್ಲರಿಗೂ ಕೂಡ ಬಿ ಖಾತಾ ಉತ್ತಾರ ನೀಡ್ತಾ ಇದ್ದೇವೆ. ಇದು ಮೇ ಹತ್ತು ಕೊನೆಯ ದಿನ ಆಗಿರುತ್ತದೆ. ಮೂರು ತಿಂಗಳ ಅವಧಿ ಕೊಟ್ಟಿರ್ತಾರೆ. ಯಾವ ಅನಧಿಕೃತ ಬಡಾವಣೆಗಳಿದ್ದಾವೆ ನಗರಸಭೆ ವ್ಯಾಪ್ತಿಯಲ್ಲಿ, ಟೌನ್ ಪ್ಲಾನಿಂಗ್ ಅನುಮೋದನೆ ಆಗದೇ ಇರುವ ಬಡಾವಣೆಗಳು, ಆ ಎಲ್ಲ ಬಡಾವಣೆಗಳು ಕೂಡ ನಾವು ಬಿ ಖಾತಾ ಉತ್ತಾರವನ್ನು, ಕಂಪ್ಯೂಟರ್ ಉತ್ತಾರವನ್ನು ನೀಡ್ತೇವೆ. ಅದಕ್ಕೆ ಬೇಕಾಗುವ ಅಗತ್ಯ ದಾಖಲಾತಿ ಮತ್ತು ಒಂದು ಟೈಮ್ ಡಬಲ್ ಟ್ಯಾಕ್ಸ್, ಈ ವರ್ಷದ ಡಬಲ್ ಟ್ಯಾಕ್ಸ್, ಹಳೆ ವರ್ಷದವರೆಗೂ ಟ್ಯಾಕ್ಸ್ ಕಟ್ಟಿದ್ರು, ಈ ವರ್ಷದ ಒಂದು ಡಬಲ್ ಟ್ಯಾಕ್ಸ್ ಮತ್ತು ನಿಗದಿತ ಡಾಕ್ಯುಮೆಂಟ್ಸ್ನ ಪಡೆದ್ಬಿಟ್ಟು ಮತ್ತು ಆ, ಎಲ್ಲರಿಗೂ ಅನುಕೂಲವಾದ ರೀತಿಯಲ್ಲಿ ಬಿ ಖಾತಾ ಉತ್ತಾರನ ನೀಡ್ತಾ ಇದ್ದೇವೆ. ಅದಲ್ಲದೆ ಯಾವ ಅನಧಿ ಅಧಿಕೃತ ಬಡಾವಣೆಗಳಿದ್ವೋ ಎಲ್ಲ ಬಡಾವಣೆಯ ಸಾರ್ವಜನಿಕರಲ್ಲಿ ಈ ಮೂಲಕ ಕೋರೋದೇನೆಂದ್ರೆ, ನಿಮ್ಮ ಮ್ಯಾನ್ಯುವಲ್ ಉತ್ತಾರ ಅದು ಈಗ ಸ್ಟಾಪ್ ಆಗಿರೋದ್ರಿಂದ ನಮ್ಮ ಟೌನ್ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಸಾವಿರ ಎ ಖಾತಾ ಉತ್ತಾರ ಇದಾವೆ, ಅಧಿಕೃತ ಬಡಾವಣೆ ಆಗಿರುವ ಉತ್ತಾರಗಳಿದ್ದಾವೆ. ಎಲ್ಲರೂ ಕೂಡ ನಮ್ಮಲ್ಲಿ ಈಗ ಹತ್ತು ಸಾವಿರದ ಐನೂರ ತೊಂಬತ್ತೆರಡು ಉತ್ತಾರಗಳು ಕಂಪ್ಯೂಟರ್ ಆಸ್ತಿ ಇರೋದ್ರಿಂದ ಉಳಿಕೆಯಾಗಿರುವ ಸಾರ್ವಜನಿಕರು ನಿಗದಿತ ದಾಖಲೆಗಳನ್ನು ಸಲ್ಲಿಸಿ ಎಲ್ಲರೂ ಕೂಡ ಈ ಖಾತಾ ಉತ್ತಾರವನ್ನು, ಕಂಪ್ಯೂಟರ್ ಉತ್ತಾರವನ್ನು ಪಡೆದುಕೊಳ್ಳೋಕು ತಮ್ಮೆಲ್ಲರ ಮೂಲಕ ಕೋರ್ತೇನೆ. ಮುಖ್ಯವಾದ ವಿಷಯ ಏನಂದ್ರೆ, ಮತ್ತೊಂದು ಬಹಳ ಮುಖ್ಯವಾದ ವಿಷಯ ಇದು. ಈ ಬಿ ಖಾತಾ ಪಡಿಲಿಕ್ಕೆ ಯಾವ್ದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ನಾವು ಹೇಳ್ತಾ ಇದೀವಿ, ಖರೀದಿ ಪತ್ರ, ದಾನ ಪತ್ರ ಏನೇ ಆಗ್ಲಿ, ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ರಿಜಿಸ್ಟ್ರೇಷನ್ ಆಗಿರ್ಬೇಕು. ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಏನಾದರೂ ರಿಜಿಸ್ಟ್ರೇಷನ್ ಆದ್ರೆ ಅವನ್ನ ಕನ್ಸಿಡರ್ ಮಾಡಲ್ಲ. ಯಾಕೆ ಅಂದ್ರೆ ಸರ್ಕಾರ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮ್ಯಾನ್ಯುವಲ್ ಉತ್ತಾರಗಳನ್ನ ಬಂದ್ ಮಾಡಿದೆ. ಈ ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲೂ ಎಲ್ಲರಿಗೂ ಗೊತ್ತು, ಕಂಪ್ಯೂಟರ್ ಉತ್ತಾರ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದನೇ ಚಾಲ್ತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿರೋದು. ಹಾಗಾಗ್ಬಿಟ್ಟು ಅದಕ್ಕಿಂತ ಹಿಂದ್ಗಡೆ ಯಾವುದೇ ಖರೀದಿ ರಿಜಿಸ್ಟರ್ಡ್ ಕಾಪೀಸ್ ಇದ್ರೆ ಆ ಮೂಲಕ ಸಬ್ಮಿಟ್ ಮಾಡಿ ಅವರು ನಮ್ಮಲ್ಲಿ ಬಿ ಖಾತಾ ಪಡಿಬಹುದು.